ಶಾಲೆಯ ಕರ್ತವ್ಯಕ್ಕೆ ಹಾಜರಾಗದೆ ಹಾಜರಿ ಪುಸ್ತಕದಲ್ಲಿ ಸಹಿ ಹಾಕಿ ಸಂಬಳ ಪಡೆಯುತ್ತಿದ್ದ ಶಿಕ್ಷಕನ ಕಳ್ಳಾಟವನ್ನ ಜನಧ್ವನಿ ನ್ಯೂಸ್ ಬಟಾಬಯಲು ಮಾಡಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಬುಡ್ನಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೀರದಿಮ್ಮನಹಳ್ಳಿ ಸಮೀಪದ ಬೋರಪ್ಪನಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ 1ರಿಂದ 4ನೇ ತರಗತಿಯಲ್ಲಿ ಒಟ್ಟು 21 ವಿದ್ಯಾರ್ಥಿಗಳಿದ್ದು ಮುಖ್ಯ ಶಿಕ್ಷಕ ಸೇರಿ ಇಬ್ಬರು ಶಿಕ್ಷಕರಿದ್ದು ಶಿಕ್ಷಕರೊಬ್ಬರು ಹಾಜರಾತಿಗೆ ಸಹಿ ಹಾಕಿ ಚಕ್ಕರ್ ಹೊಡೆಯುವುದು ಹಾಗೂ ಶಾಲೆಗೆ ಯಾವಾಗಲೂ ಬಂದು ಹೋಗುವುದು ಮಾಡುತ್ತಿದ್ದಾರೆ ಎಂಬ ಸಾರ್ವಜನಿಕರ ಆರೋಪದ ಮೇರೆಗೆ ಜನಧ್ವನಿ ನ್ಯೂಸ್ ಸೋಮವಾರ ಬೆಳಗ್ಗೆ ಸುಮಾರು 12 ಗಂಟೆ ಸಮಯದಲ್ಲಿ ಶಾಲೆಗೆ ಭೇಟಿ ನೀಡಿದಾಗ ಮುಖ್ಯ ಶಿಕ್ಷಕರೊಬ್ಬರು ಕರ್ತವ್ಯದಲ್ಲಿರುವುದು ಕಂಡು ವಿಚಾರಿಸಿದಾಗ ಉತ್ತರ ನೀಡಲು ತಡವರಿಸಿದ್ದಾರೆ. ಸಹ ಶಿಕ್ಷಕ ಮಹೇಶ್ ಶಾಲೆಗೆ 11 ಗಂಟೆಯಾದರೂ ಬಾರದೇ ಇರುವುದನ್ನ ಪ್ರಶ್ನೆ ಮಾಡಿದಾಗ ಮುಖ್ಯ ಶಿಕ್ಷಕ ಬರುತ್ತಾರೆ, ತಡವಾಗಿ ಬರುತ್ತಾರೆ, ಈ ಬಗ್ಗೆ ಇಲಾಖೆಗೆ ಸಾಕಷ್ಟು ಬಾರಿ ಮಾಹಿತಿ ನೀಡಲಾಗಿದೆ. ಶಿಕ್ಷಕ ಮಹೇಶ್ ಈ ಶಾಲೆಗೆ
ಹಾಯ್
ಹಾಂ, ಏನು ಸಮಾಚಾರ ಸರ್? ಆರಾಮ ಸರ್?
ಏನಪ್ಪ
26-5-2022 21ನೇ ಕರ್ತವ್ಯಕ್ಕೆ ಹಾಜರಾಗಿರುತ್ತಾರೆ ಎಂದು ಮಾಹಿತಿ ನೀಡಿದರು.
ಯಾಕಪ್ಪ ನಮ್ಮ ಪುಸ್ತಕದ ಮೇಲೆ ತಂದು
ಯಾಕೆ
ಒಬ್ಬ ವಿದ್ಯಾರ್ಥಿಯನ್ನ ಕೇಳಿದಾಗ ಬರುತ್ತಾರೆ,
ನಿಮಗೆ? ಹಾಂ,
ಹಾಂ,
ಬಂದು ಹಾಜರಾತಿಗೆ ಸಹಿ ಹಾಕಿ ಹೋಗುತ್ತಾರೆ ಎಂಬ ಉತ್ತರ ನೀಡಿದ.
ಈಗ ಸುಮ್ಮನೆ ಬಂದು ಸರಿ ನೋಡೋಣ ಅಂತ. ಅಲ್ಲಿತ್ತಲ್ಲ ಇಲ್ಲಿ ಮಾಡಿ.
ಬೋರಪ್ಪನಹಟ್ಟಿ ಗ್ರಾಮದಲ್ಲಿ ಬುಡಕಟ್ಟು ಸಂಸ್ಕೃತಿಯ ಹಿಂದುಳಿದ
ಮತ್ತೆ ಸಮಾಚಾರ?
ಈ ಅದೇ ಎಸ್ ಎಸ್ ಮಾತಾಡ್ತಾ
ಎಸ್ಟಿ ಸಮುದಾಯದವರಾಗಿದ್ದು ಕೂಲಿ ನಾಲಿ ಮಾಡಿ ವ್ಯಾಸಂಗ ಮಾಡಲು ಮಕ್ಕಳನ್ನ ಕಳಿಸುತ್ತಾರೆ.
ನೀನು ಡಬ್ಬಿ ಜೊತೆಗೆ ಏನ್ ಮಾಡೋದು ಶಿವಣ್ಣ?
ಅಕ್ಷರ ಜ್ಞಾನ
ಹಾಂ,
ಈಗ ನಮ್ಮ ಶಿವಣ್ಣ ಯಾಕಂದ್ರೆ ನಮ್ಗೆ ಮಾಹಿತಿ ಗೊತ್ತಾಗೋದು, ನಮ್ಮ ಟಿವಿ ನೋಡೋಕ್ಕಾಗಲ್ಲ,
ಕಲಿಸಬೇಕಾದ ಶಿಕ್ಷಕ ಮಹೇಶ್ ಚಕ್ಕರ್ ಹೊಡೆದು ಹಾಜರಾತಿಗೆ ಸಹಿ ಹಾಕಿ
ಹ್ಞೂ
ಶಿವಣ್ಣ ನೋಡೋದು ಏನು ಸಮಾಚಾರ?
ನಗರದ ಮೆಟ್ರೋ ಫೋರ್ಟ್ ಸೂಪರ್ ಮಾರ್ಕೆಟ್ ಅಂಗಡಿಯಲ್ಲಿ ವ್ಯಾಪಾರ ಮಾಡುತ್ತಾರೆ ಎಂದು ಸಾರ್ವಜನಿಕರು ದೂರಿದ್ದಾರೆ.
ಲೋಕಲ್ ಸಮಸ್ಯೆ ಕರೆಕ್ಟಾಗಿ ಕಣ್ಣು ಹಾಕ್ಬಿಡಪ್ಪ ಬಾಯಿಗಳ ಮೇಲೆ
ರಿಯಾಲಿಟಿ ಚೆಕ್ ಮಾಡಲು ನಗರದ ಎಸ್ಬಿಎಂ ಬ್ಯಾಂಕ್ ಶಾಖೆಯ ಮೇಲಿರುವ ಮೆಟ್ರೋ ಪೋರ್ಟ್ ಸೂಪರ್ ಮಾರ್ಕೆಟ್ ಅಂಗಡಿಗೆ ಭೇಟಿ ನೀಡಿದಾಗ ವ್ಯಾಪಾರ ಮಾಡುತ್ತಿರುವುದು ಕಂಡುಬಂದಿದೆ.
ಇರಕ್ಕೆ ಅನಿಸಿ ಇರೋದು ಮಾತು ಎಲ್ಲ ಎಲ್ಲ ಮಾಡಿರ್ತಾರೆ ಶಿವಣ್ಣ ಪಾಪ, ಅಂತಾಗೇನು ಡೈರೆಕ್ಟ್ ಹೋಗಲ್ಲ. ಅವೆಲ್ಲ ಆಗಿದ್ದ ಉತ್ತರ ಜಾಸ್ತಿ ಆದಾಗ ಹೋಗಿರ್ತೀರ. ಹಾಂ ಶಿವಣ್ಣ,
ನಾನು ನಿಮ್ಮ ಅಂಗಡಿಯಿಂದ ಗೊತ್ತಿಲ್ಲ, ನಾನು ಯಾವ್ದು ಓಪನ್ ಆಯ್ತಲ್ಲ ಅಂತ ಬಂದು ನಾನು ಅಲ್ಲಿತ್ತಲ್ಲ ಮುಂಚೆ
ಕೆಸಿಎಸ್ಆರ್ ನಿಯಮ ಉಲ್ಲಂಘನೆ. ಕೆಸಿಎಸ್ಆರ್ ನಿಯಮಗಳನ್ವಯ ಯಾವೊಬ್ಬ ಸರ್ಕಾರಿ ವೇತನ ಪಡೆಯುವ
SB ಅಲ್ಲಿತ್ತು.
ಏನು ಮಾಡ ಪುಣ್ಯಾತ್ಮ 15,000 ಇರೋದು ಒಂದೇ 40,000 ಬಾಡಿಗೆ
ನೌಕರನೇ ಆಗಲಿ ಖಾಸಗಿ ವ್ಯವಹಾರ ಮಾಡುವಂತಿಲ್ಲ. ಆದರೆ ಚಳ್ಳಕೆರೆ ತಾಲೂಕಿನ ಶಿಕ್ಷಣ ಇಲಾಖೆಯ ಆಡಳಿತದ ವೈಫಲ್ಯದಿಂದ ತರಗತಿ ಕೋಣೆಗಳಲ್ಲಿ ಇರಬೇಕಾದ ಶಿಕ್ಷಕರು ಸೇವಾ ನಿಯಮಗಳನ್ನ ಗಾಳಿಗೆ ತೂರಿ ರಾಜಾರೋಷವಾಗಿ ಕರ್ತವ್ಯದ ಅವಧಿಯಲ್ಲಿ ಇತರೆ ವ್ಯವಹಾರಗಳಲ್ಲಿ ತೊಡಗಿದ್ದಾರೆ.
ಅವ್ರ ಅಂಗಡಿ. ಬಾಡಿಗೆ ಅಲ್ಲ ಅಷ್ಟೊಂದು ಜಾಸ್ತಿ
ಇದಕ್ಕೆ ತಾಜಾ ಉದಾಹರಣೆಯಾಗಿದೆ. ಈಗಲಾದರೂ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕರ್ತವ್ಯ ಲೋಪ ಎಸಗುವ ಶಿಕ್ಷಕರಿಗೆ ಶ್ರೀರಕ್ಷೆಯಾಗುವ ಬದಲು ತನಿಖೆ ನಡೆಸಿ ಸೂಕ್ತ ಕ್ರಮ ಜರುಗಿಸುವರೇ ಕಾದು ನೋಡಬೇಕಾಗಿದೆ.
ಕೊಟ್ಟರು ನಮ್ಗಿಲ್ಲ ಆಸಾಗಲ್ಲ ಅಂತ ಏನ್ ಶಿವಣ್ಣ?
ಏ ಕೊಡ್ತಿಲ್ಲಪ್ಪ ಕೂತ್ಕೊಳ್ಳಿ ಯಾಕೆ?
ನಿಮ್ಮ ಸ್ನೇಹಿತರಲ್ಲಿ
ಬರ್ರಿ ಸರ್, ಇಲ್ಲೇ ಐತಲ್ರಿ, ಇಲ್ಲೇ ಐತಲ್ರಿ.
ಯಾರ ಮದುವೆ ಮೂರು ಮಕ್ಕಳು ಇಲ್ಲ,
ಇಲ್ಲ, ಇನ್ನೊಬ್ರು ಇದ್ದಾರೆ ಸರ್.
ಇನ್ನೊಬ್ಬ ಮಗಳ
ಹಾಂ, ಮಗಳು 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 ಗಂಡು ಮಕ್ಕಳಿಲ್ಲ ಸ್ವಾಮಿ, ಹೆಣ್ಮಕ್ಳೇ.
ಮಗಳು ಹೆಣ್ಮಕ್ಳಲ್ಲ.
ಹ್ಞೂ
ಏನಾಗಿದ್ರು ಅಂಥ ವ್ಯಾಪಾರಗಳ ಏರಿಯಾ ಅಲ್ಲ ಸರ್ ಚಳ್ಳಕೆರೆ.
ಹಾಂ ಹಾಂ ಹ್ಞೂ ಹ್ಞೂ
ಈಗ ಜನದಾಗೆ ದುಡ್ಡು ಆಡಲ್ಲ ಸರ್ ಇಲ್ಲಿ.
ಹ್ಞೂ ಹ್ಞೂ
ಬೇರೆ ಕಡೆ ಆದಂಗೆ ಅದೇ ದುರ್ಗ, ಹಿರಿಯೂರು, ಹೊಸದುರ್ಗ, ಹೊಳಲ್ಕೆರೆ, ಚನ್ನಗಿರಿ ಸರ್ ಪರವಾಗಿಲ್ಲ ಸರ್, ನಮ್ಮ ಚಳ್ಳಕೆರೆಗಿಂತ ಬೆಟ್ರ್ ಸರ್.
ಹ್ಞೂ ಹ್ಞೂ. ಎಲ್ಲಿ ಸರ್ ಡ್ಯೂಟಿ ಈಗ? ಸರ್ ಡ್ಯೂಟಿ ಎಲ್ಲಿ ಈಗ?
ಹಾಂ ಕೃಷ್ಣಪ್ಪ, ಅಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಬರಪ್ಪ ಅವನ ಕಡೆ, ಮರಿಬೇಡ. ಅವಂದ ಬ್ರಿಟಾನಿಯಾ ಬೇರೆಲ್ಲ ಹತ್ರ ಅವ ಆತಪ್ಪ. ಏಯ್ ಏ ಬ್ರಿಟಾನಿಯಾ ಬಿಸ್ಕತ್ ಐಟಮ್ ಅವೇ ಸಣ್ಣ ಸಣ್ಣ ಬಾಕ್ಸ್ ಹಾಕ್ಕೊಂಬ, ಪೂರ ಜೀರಾ ಬಿಡತ್ತೆ, ಪೂರ ಜೀರಾ ಆಗಿಬಿಡತ್ತೆ ಕಣ. ಹಾಕ್ಯಂಬ ಬಾಕ್ಸ್ ಬಾಕ್ಸ್ ಕೊಡ್ತಾನೆ, ಹಂಗೆ ಹಾಕ್ಯಂಬ. ಆತಪ್ಪ, ಅದೆಂತದಪ್ಪ ಅದ್ ಹೆಸರು, ಅದ ಏಜೆನ್ಸಿ ಹೆಸರು, ಆ ಯೂನಿಯನ್ ಥಿಯೇಟರ್ ಪಕ್ಕಿತ್ತಲ್ಲ, ಯೂನಿಯನ್ ಥಿಯೇಟರ್ ಪಕ್ಕಿತ್ತಲ್ಲ ಮೊದಲು VRL ಆಫೀಸ್ನಲ್ಲಿ, VRL ಆಫೀಸ್ನಾಗೆ ಇದು ಹೇಳ್ತೀನಿ. ಕಾಲ್ ಮಾಡ್ಲಾ ಹಂಗೆ ಅದೇನಾಗಿತ್ಯಾ ಡಾಕ್ಟರ್ ಹತ್ರ
ಬರೋಣ ಸರ್.
ನೋಡ್ರಿ ಅಂದ್ರೆ
ಹ್ಞೂ ಸರ್. ಎಲ್ಲಿ ಸರ್ ಡ್ಯೂಟಿ ಈಗ?
ಇಲ್ಲ ಬರೋಪಟ್ಟಿ.
ಹೌದು, ಇಲ್ಲ ಹತ್ರ ಇದೆ ಹಂಗೆ ಆದರೆ ಇದು
ಹೋಗ್ತಾ ಬಂದಿದ್ವಲ್ಲ ಇದನ್ನ ಯಾಕೆ ಹೊರಪೇಟೆ ಯಾವುದು ನೀವು? ಏ.